ಸಿನಿಮಾ ಸ್ಟೋರಿ ಅಂತೂ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಒಂದು ಸಿನಿಮಾ ಆಗಿರತ್ತೆ. ಶೂಟ್ ಸ್ಟಾರ್ಟ್ ಆದ ನಂತರ ಅದಾದ್ಮೇಲೆ ಟೀಸರ್ ರಿಲೀಸ್ ಅಥವಾ ಆಡಿಯೋ ಲಾಂಚ್ ಅದಕ್ಕೆಲ್ಲ ನೆಕ್ಸ್ಟ್ Press Meet ಅಲ್ಲಿ ಒನ್ ಲೈನ್ ಸ್ಟೋರಿನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸದ್ಯಕ್ಕೆ ಬೇಡ ಅಂತ, ಯಾಕಂದ್ರೆ ಇವಾಗಲೇ ಎಲ್ಲ ಹೇಳ್ಬಿಟ್ರೆ ನೆಕ್ಸ್ಟ್ ಆಡಿಯನ್ಸ್ಗೆ ಕ್ಯೂರಿಯಾಸಿಟಿ ಇರಲ್ಲ. ನಮ್ಮ ಸಿನಿಮಾಗೆ ಪ್ರೋತ್ಸಾಹಿಸಿ.
ಸಿನಿಮಾ ಒಪ್ಕೊಳ್ಳೋ ಕಾರಣ?
ಒಪ್ಕೊಳ್ಳೋದಕ್ಕೆ ಕಾರಣ, ಒಂದ್ ಸಿನಿಮಾ ಅಂತ ಬಂದವಾಗ ನಾನು ಫಸ್ಟ್ ನೋಡೋದು ಸಿನಿಮಾ ಸ್ಟೋರಿ ನೋಡ್ತೀನಿ. ಅದಾದ್ಮೇಲೆ ಅದ್ರಲ್ಲಿ ಬರೋ ಅಂತ ಒಂದು ಡ್ರೆಸ್ಸಿಂಗ್ ಸೆನ್ಸ್ ನೋಡ್ತೀನಿ. ಇಲ್ಲಿ ಇದು ಒಂದು ಲವ್ ಸ್ಟೋರಿ ಸಿನಿಮಾ ಆಗಿರೋದ್ರಿಂದ ಇಷ್ಟ ಆಯ್ತು. ಸಿನಿಮಾ ಸ್ಟೋರಿ ತುಂಬಾನೇ ಇಷ್ಟ ಆಯ್ತು. ಹಳ್ಳಿ ಮತ್ತೆ ಸಿಟಿ ಎರಡೂ ಕಂಬೈನ್ ಆಗಿ ಬರುವಂತ ಒಂದು ಸ್ಟೋರಿ ಆಗಿರುತ್ತೆ. ಇದ್ರಲ್ಲಿರೋ ಡ್ರೆಸ್ಸಿಂಗ್ ಕಾಸ್ಟ್ಯೂಮ್ಸ್ ಇರ್ಬೋದು. ಸೊ ಫಸ್ಟ್ ಪ್ರಿಯಾರಿಟಿ ಯಾವಾಗಲೂ ನಾನು ಕಾಸ್ಟ್ಯೂಮ್ ಮತ್ತೆ ಸ್ಟೋರಿ ಕೊಡ್ತೀನಿ. ಆದ್ರೆ ನನಗೆ ಸಿನಿಮಾ ಸ್ಟೋರಿ ಕೇಳಿದವಾಗ ಓಕೆ ಮಾಡ್ಬೋದು ನಾನು ಅಂತ ಅನಿಸ್ತು. ಸೊ ಹಂಗಾಗಿ.
ಮೇಡಮ್, ಕೇರ್ ಆಫ್ ಹೀರೋ ಇದರಲ್ಲಿ ಕವಿನ ಇಲ್ಲ?
ಸರ್, ಅದು ಇವಾಗ ರಿವೀಲ್ ಆಗೋದು ಬೇಡ ಅನ್ಕೋತೀನಿ ಸರ್. ಯಾಕಂತಂದ್ರೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಆಡಿಯನ್ಸ್ ಕ್ಯೂರಿಯಾಸಿಟಿ ಇರಬೇಕು. ಎಲ್ಲ ಇವಾಗ್ಲೇ ಹೇಳ್ತು ಅಂತ ಅಂದ್ರೆ ಯಾವ್ದು ನನಗೆ ಇವಾಗ ಒಂದ್ ಲೈನ್ ಹೇಳ್ತೀನಿ, ನೆಕ್ಸ್ಟ್ Press Meet ಅಲ್ಲಿ ಇನ್ನೊಂದ್ ಲೈನ್ ಹೇಳ್ತೀನಿ, ನೆಕ್ಸ್ಟ್ ಇನ್ನೊಂದ್ Press Meet ಅಲ್ಲಿ ಸಿನಿಮಾ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಹೇಳ್ತಾ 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 ಆಲ್ಮೋಸ್ಟ್ ಆಡಿಯನ್ಸ್ ಹಿಂಗೆ ಅಂದ್ರೆ ಒಂದ್ ಎರಡ್ ಲೈನ್ ಹೇಳ್ಬಿಟ್ರೆ ಅವರೇ ಸ್ಟೋರಿ ಕ್ರಿಯೇಟ್ ಮಾಡ್ಕೊಬಿಟ್ಟಿರ್ತಾರೆ, ಓ ಹಿಂಗೆ ಹಿಂಗೆ ಅಂತ. ಸೊ ಹಂಗಾಗಿ ಬೇಡ
ನಿಮಗೆ ಯಾಕೆ ಇಷ್ಟ ಆಯ್ತು ಒಪ್ಕೊಳ್ಳೋದು?
ಸರ್. ಹೇಳಿದ್ನಲ್ಲ, ಕತೆ ತುಂಬಾ ಚೆನ್ನಾಗಿದೆ. ಇದು ಒಂದು ಲವ್ ಸ್ಟೋರಿ ಸಿನಿಮಾ ಆಗಿದೆ. ಲವ್ ಸ್ಟೋರಿ ಸಿನಿಮಾ ಅಂತ ಅಂದ್ರೆ, ಲವ್ ಸ್ಟೋರಿ ಅಂದ ತಕ್ಷಣ ಆಡಿಯನ್ಸ್ ಹೆಂಗ್ ಥಿಂಕ್ ಮಾಡ್ತಾರೆ ಅಂತ ಅಂದ್ರೆ ತುಂಬಾ ಬೋಲ್ಡ್ ಆಗಿರತ್ತೆ ಅಥವಾ ಬೇರೆ ತರಾನೇ ಯೋಚನೆ ಮಾಡ್ತಾರೆ. ಬಟ್ ಇದು ಲವ್ ಸ್ಟೋರಿ ಆದ್ರೂನು ಕೂಡ ತುಂಬಾ ಸೊಗಸಾಗಿದೆ ಕತೆ. ಎಲ್ಲೂ ಏನು ತುಂಬಾ ಬೋಲ್ಡ್ ಇರ್ಬೋದು ಅಥವಾ ಬೇರೆ ತರ ಇದಿರ್ಬೋದು, ಅದೆಲ್ಲೂ ಇಲ್ಲ ಸಿನಿಮಾದಲ್ಲಿ. ಇದು ಒಂಥರ ಹೆಂಗೆ ಅಂತ ಅಂದ್ರೆ ಒಂದು ಕನ್ನಡದ ಹುಡುಗಿ ಇಷ್ಟಪಟ್ರೆ, ಲವ್ ಮಾಡಿದ್ರೆ ಹೇಗಿರತ್ತೋ ಆ ತರ ಸಿನಿಮಾ ಸ್ಟೋರಿ ಇದೆ ಸರ್. ಹಾಗಾಗಿ ಇಷ್ಟ.
ನಿಮ್ಮ ಪಾತ್ರದ ಬಗ್ಗೆ ಯಾವ ಯಾವ ಪಾತ್ರ
ಇಲ್ಲ ಸರ್, ಬಜಾರಿ ಹುಡ್ಗಿ ಅಂತ ಇಲ್ಲ ಸರ್. ಒಂದು ನಾರ್ಮಲ್ ಒಂದು ಹುಡ್ಗಿ, ಹಳ್ಳಿ ಹುಡ್ಗಿ ಮತ್ತೆ ಸಿಟಿ ಹುಡ್ಗಿ. ಇವಾಗ ಹಳ್ಳಿ ಲೈಫ್ ಇಂದ ಸಿಟಿಗ್ ಬಂದ್ರೆ ಹುಡ್ಗಿ ಹೆಂಗಿರ್ತಾರೋ, ಹೆಂಗ್ ಹೇಳ್ತಾರೆ, ಸಿಂಪಲ್ ಆಗಿ ಹೆಂಗಿರ್ತಾರೋ ಆ ತರ ಸರ್. ಸಿಂಪಲ್ ಒಂದು ಸ್ಕೂಲ್ ಟೀಚರ್ ಇರ್ಬೋದು ಅಥವಾ ಒಂದು ಆಫೀಸ್ ವರ್ಕ್ ಹುಡ್ಗಿ ವುಮನ್ ಇರ್ಬೋದು. ಸೊ ಆ ತರ.
ನೆಕ್ಸ್ಟ್ ಅದು
ಗೊತ್ತಿಲ್ಲ, ಎಲ್ಲ ಆಡಿಯನ್ಸ್ ಕೈಲಿರತ್ತೆ, ಎಲ್ಲ ನಿಮ್ ಕೈಲಿರತ್ತೆ.
ಮೇಡಮ್, ಇದಕ್ಕಿಂತ ಮುಂಚೆ ಮಾಡಿದಾರೆ ಸಿನಿಮಾಗಳು.
ಹಾ.
ಸೊ ಅಂದ್ರೆ ಈ ಕ್ಯಾರೆಕ್ಟರ್ ಮಾಡಿದ್ರೆ
ಇಲ್ಲ ಸರ್, ಎಲ್ಲ ಹೀರೋಯಿನ್ ಮಾಡಿರುವಂತ ಕ್ಯಾರೆಕ್ಟರ್ ಮಾಡಿದೀನಿ. ಸೊ ಇದು ಕನ್ನಡದಲ್ಲಿ 7ನೇ ಸಿನಿಮಾ, ಅದು ಬಿಟ್ಟು ತಮಿಳಲ್ಲಿ ಕೂಡ 2 ಸಿನಿಮಾ.
ಅಲ್ಲಿ ಪಾತ್ರಗಳಿಗೂ ಇದು ಏನು difference ಇದೆ ಅಥವಾ ಇನ್ನೇನಾದ್ರು ಬೇಕಿಲ್ಲ ಅಂತ ಅನ್ಸುತ್ತಾ? ನಿಮ್ಮ ಪಾತ್ರ?
ಇಲ್ಲ, ಇವಾಗ ಆಲ್ರೆಡಿ ಮಾಡಿರೋ ಅಂತದ್ ಹೆಂಗಿದೆ ಅಂತ ಅಂದ್ರೆ ನನ್ ಕಂಪ್ಲೀಟ್ ನೆಗೆಟಿವ್ ಕ್ಯಾರೆಕ್ಟರ್ ಇದೆ. ಇವಾಗ ನಾನು ಮಾಡಿರೋ ಅಷ್ಟೇ ಸಿನಿಮಾದಲ್ಲಿ ನನ್ನ ರಿಯಲ್ ಲೈಫ್ ಅಲ್ಲಿ ಹೆಂಗಿದೀನೋ ಸಾಫ್ಟ್ ಆಗಿ, ಸೊ ಅದ್ರ ಆಪೋಸಿಟ್ ಕ್ಯಾರೆಕ್ಟರ್ ಇದೆ. ಲೈಕ್ ಬಜಾರಿ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಒಂದು ಅತ್ತೆಗೆ ಸೊಸೆ ಆಗಿ ಎಷ್ಟು ಕೆಟ್ಟ ರೀತಿಲಿ ನಡೆಸ್ಕೋತಾರೋ ಆ ತರ ಕ್ಯಾರೆಕ್ಟರ್ ಎಲ್ಲ ಆಲ್ಮೋಸ್ಟ್ ಮಾಡಿರೋದು. ಬಟ್ ಇದ್ರಲ್ಲಿ ನಾನು ಹೆಂಗಿದೀನೋ ಹಂಗ್ ತೋರ್ಸೋದಿಕ್ಕೆ ಇದೊಂದು ಸಿನಿಮಾ ಇದೆ. ಇವಾಗ ನಾನು ರಿಯಲ್ ಲೈಫ್ ಅಲ್ಲಿ ಹೆಂಗಿರ್ತೀನೋ ಅದೇ ತರ ಈ ಸಿನಿಮಾ ತೋರ್ಸ್ಕೊಡುತ್ತೆ.
ಅಂದ್ರೆ ರಿಯಲ್ ಲೈಫ್
ಒಳ್ಳೆಯವರು ಅಂತ ಹೇಳಿಲ್ಲ ಸರ್, ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ, ಎಲ್ಲರೂ ಸಿಚುವೇಶನ್ ತಕ್ಕಂತೆ ಚೇಂಜ್ ಆಗ್ತಾರೆ. ಬಟ್ ರಿಯಲ್ ಲೈಫ್ ನಾನಂತೂ ಬಜಾರಿ ಅಲ್ಲ. It's okay sir, real life ನಾನಂತೂ ಬಜಾರಿ ಅಲ್ಲ. ಇಷ್ಟು ಮಾಡಿರೋ ಸಿನಿಮಾದಲ್ಲಿ ನನ್ನ ಬಜಾರಿಯಾಗಿ ತೋರಿಸ್ಕೊಂಡಿದೀನಿ. ಅಟ್ಲೀಸ್ಟ್ ಇದು ನನ್ನ ನಾನಾಗಿ ತೋರಿಸ್ಕೊತಾ ಇದ್ದೀನಿ ಅಷ್ಟೇ.
ಮೇಡಮ್, ಯಾವಾಗಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ? ನಿಮ್ಗೆ ಎಷ್ಟು ದಿನ ಡೇಟ್?
ಸರ್, ನೆಕ್ಸ್ಟ್ ಮಂತ್ ಮಾರ್ಚ್ ಇಂದ ಶೂಟ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಫಸ್ಟ್ ಶೆಡ್ಯೂಲ್ ಚಿಕ್ಕಮಂಗ್ಳೂರ್ ಅಂತ ಹೇಳಿದ್ದಾರೆ. ಫಸ್ಟ್ ಶೆಡ್ಯೂಲ್ ಮಾತ್ರ ಡೇಟ್ಸ್ ಗೊತ್ತಿಲ್ಲ, 10 ಡೇಸ್ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಬೆಂಗಳೂರು ಶೂಟ್ ಹೋಗುತ್ತೆ. ಸೊ ಮಾರ್ಚ್ ಇಂದ ಸ್ಟಾರ್ಟ್ ಆಗುತ್ತೆ.
ಆಲ್ರೆಡಿ ನಮ್ಮ ಪೋಸ್ಟ್ರು ಕೂಡ ಫಸ್ಟ್ ಲುಕ್ ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು. ಸಿನಿಮಾ ನಾನು ಪ್ರೊಡ್ಯೂಸರ್ ಆಗಿ ಈಗ ಮೊದಲನೇ ಸಿನಿಮಾಕ್ಕೆ ನಾನು ಈಗ ಲಾಂಚ್ ಆಗ್ತಾ ಇದೆ. ಸೊ ಆಲ್ರೆಡಿ ಹೀರೋ ಆಗಿ ಒಂದು ಸಿನಿಮಾ ಮಾಡಿದ್ದೀನಿ, ಯಾವ ವೇಲ್ ಅಂತ ರಿಲೀಸ್ ಕೂಡ ಮಾಡಿದೆ 2024 ಜೂನಲ್ಲಿ. ಈಗ ಈ ಸಿನಿಮಾನ ಇದೇ ವರ್ಷ ರಿಲೀಸ್ ಮಾಡೋ ಪ್ಲಾನ್ ಇಟ್ಕೊಂಡಿದ್ದೀನಿ. ಸಿನಿಮಾ ಟೈಟಲ್ ಬಂದ್ಬಿಟ್ಟು ಕೇರ್ ಆಫ್ ಕಾಳಿದಾಸ ಅಂತ. ನೋಡೋಣ, ಮತ್ತೆ ಏನಾದರೂ ಕೇಳೋದಿದ್ರೆ.
ಸೊ ಇದು ಮ್ಯೂಸಿಕ್ ಓರಿಯೆಂಟೆಡ್ ಕಾನ್ಸೆಪ್ಟ್ ಹೇಗೆ?
ಇದೊಂದು ಪಕ್ಕಾ ಲವ್ ಸ್ಟೋರಿ. ಇದರಲ್ಲಿ full family entertaining love story. ಯಾರೂ ಡಿಸ್ಟರ್ಬ್ ಆಗಬಾರ್ದು, ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡಬೇಕು. ಒಂದು ಲವ್ ಅಂದರೆ ಹಿಂಗೂ ಇರುತ್ತೆ ಅಂತ ಎಲ್ಲರಿಗೂ ಅರಿವಾಗುತ್ತೆ.
ಟ್ರಯಾಂಗಲ್ ಇರುತ್ತೆ ಸರ್?
ಇದರಲ್ಲಿ ಟ್ರಯಾಂಗಲ್ ಎಲ್ಲ ಇಲ್ಲ, ಸಿಂಗಲ್.
Sir, comedy?
Comedy ಇರುತ್ತೆ, ಫೈಟ್ ಇರುತ್ತೆ, 3 ಸಾಂಗ್ ಇರುತ್ತೆ, 3 ಫೈಟ್ ಇರುತ್ತೆ. ಪಕ್ಕ ಕಮರ್ಷಿಯಲ್ ಲವ್ ಸ್ಟೋರಿ.
ಈಗ ಯಾರು ಯಾರು ಮಾಡಿರೋದು ಸರ್ ಸಂಗೀತ ಆಗಿರ್ಬೋದು, ಸಾಹಿತ್ಯ?
ಹರ್ಷ ಕಾಗೋಡ್ ಅಂತೇಳಿ ಅವರು ಸುಮಾರು ಒಂದು 16 ವರ್ಷದಿಂದ ಫಿಲ್ಮ್ ಇಂಡಸ್ಟ್ರಿಯಲ್ಲೇ ಇರೋರು. ಅವರು ಮ್ಯೂಸಿಕ್ ಮಾಡ್ತಾಯಿದ್ದಾರೆ.
ಹ್ಞೂ
ಇನ್ನು ಗಿರೀಶ್ ಶಿರಗನಹಳ್ಳಿ ಅಂತೇಳಿ ಕ್ಯಾಮ್ರಾಮನ್, ಅವರೂ ಒಂದು 16 ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಲಿ ಇರೋರು.
ಹ್ಞೂ
ನಾನು ಆಲ್ಮೋಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಬಿಟ್ಟು ಒಂದು 12 ಇಯರ್ ಆಯಿತು.
ಹ್ಞೂ ಸಾಹಸ ನಿರ್ದೇಶನ, ಫೈಟ್ ಎಲ್ಲ
Sir
ಫೈಟು ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡಿಸ್ತೀವಿ. ಕಮರ್ಷಿಯಲ್ಲಾಗೆ ಬರುತ್ತೆ ಎಲ್ಲ.
sir Karthik, ಇದು ಆರ್ಟಿಸ್ಟ್ಗಳು ಯಾರು ಸರ್? ಯಾರು ನೋನ್ ಆರ್ಟಿಸ್ಟ್
ಆರ್ಟಿಸ್ಟ್ ಮೇನ್ ಲೀಡ್ ಬಂದ್ಬಿಟ್ಟು ನಾನು ಮತ್ತು ಮೇಡಮ್ ಅವರು ಮಾಡ್ತಾ ಇದ್ದೀವಿ. ಸೊ ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ ಅಲ್ಲಿ ನಿಮಗೆ ನೋಟೆಡ್ ಫೇಸ್
ಅಲ್ಲ, ಕಾಮಿಡಿಯನ್ ಅಂತ ಯಾರಾದರೂ ಇಲ್ಲ?
ಕಾಮಿಡಿಯನ್ ಅಂತ ನಾವು ಆಲ್ರೆಡಿ ಒಂದಿಷ್ಟು ಪ್ಲಾನ್ ಮಾಡಿದ್ದೀವಿ. ಯಾಕೆಂದರೆ ಅನೌನ್ಸ್ ಮಾಡ್ದಲ್ಲೇ ಅವ್ರನ್ನ ಹೆಸರು ಹೇಳೋದು ತಪ್ಪಾಗುತ್ತೆ.
ಅವ್ರನ್ನ ಇದು ಮಾಡೋದು.
ಸಿನಿಮಾ ಮಾರ್ಚಿಂದ ಶೂಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡಿಸೆಂಬರ್ ಒಳಗಡೆ ರಿಲೀಸ್ ಪ್ಲಾನ್ ಇದೆ. ಸೊ ಅದ್ರ ಒಳಗಡೆ ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ, ಎಲ್ಲ ಅಪ್ಡೇಟ್ಸ್ ಕೊಡ್ತೀನಿ.
ಇದು ಹೆಸರು ಏನಕ್ಕೆ ಇದೇ ಇತ್ತು ಸರ್?
ಯಾವುದು
ಕೇರ್ ಆಫ್ ಕಾಳಿದಾಸ ಯಾಕೆ
ಕೇರ್ ಆಫ್ ಕಾಳಿದಾಸ ಯಾಕೆ ಇಟ್ಟಿದ್ದು?
ಈ ಕಥೆನಲ್ಲಿ ಆ್ಯಕ್ಚುಲಿ ಅದು ಕ್ಯಾರೆಕ್ಟರ್ ಹಂಗಿರುತ್ತೆ. ಕಾಳಿದಾಸ ಅಂತ ನಾನು ಸುಮ್ಮನೆ ಯಾವುದು ಈಗ ಯಾವ ಇವರೆಲ್ಲ ಸುಮ್ಮನೆ ಟೈಟಲ್ ಇಡಲಿಲ್ಲ ಅದನ್ನು.
ಹ್ಞೂ.
ಕತೆ ಪೂರಕವಾಗಿ ನಾನು ಯಾವತ್ತು ಕತೆಗೆ ಪೂರಕವಾಗಿ ಟೈಟಲ್ ಇಡೋದು. ಸೊ ಇದರಲ್ಲಿ ಕಾಳಿದಾಸ ಯಾಕೆ ಅಂತ ಸಿನಿಮಾ ನೋಡಿದವ್ರಿಗೆ ಖಂಡಿತ ಅರ್ಥ ಆಗುತ್ತೆ.
ಅಂದರೆ ಆ ಕಾಳಿದಾಸ ಭಕ್ತಿ ಪ್ರಧಾನ ಆಗಿತ್ತು, ಈ ಕಾಳಿದಾಸ ಯಾವ ಯಾವ ಪ್ರಧಾನ ಆಗಿದೆ?
ಪ್ರೇಮ ಪ್ರಧಾನ ಆಗಿರುತ್ತೆ.
ಸ್ಟೋರಿ ಯಾವಾಗ ಸ್ಟಾರ್ಟ್ ಆಗಿದೆ ಸರ್? ಇವಾಗ ಯಾವಾಗ ಮಾಡಬೇಕು ಅಂತ?
ಇದು ಆ್ಯಕ್ಚುಲಿ ನಾನು 2-3 ಇಯರ್ಸ್ ಬ್ಯಾಕ್ ಸ್ಟೋರಿ ಮಾಡಿದ್ದೀನಿ. ಬಡ್ಜೆಟ್ ಪ್ರಾಬ್ಲಮ್, ಪ್ರೊಡ್ಯೂಸರ್ ಪ್ರಾಬ್ಲಮಿಂದಾಗಿ ಹಾಗೆ ತಳ್ಕೊಂಡು ಬಂದಿದ್ದು.
ಹ್ಞೂ.
ಈಗ ಇದಕ್ಕೆ ಧೈರ್ಯ ಮಾಡಿಬಿಟ್ಟು ಆಲ್ರೆಡಿ ಒಂದು ಸಿನಿಮಾ ಮಾಡಿ ರಿಲೀಸ್ ಮಾಡಿರೋ ಅನುಭವ ಇರೋದ್ರಿಂದ ಧೈರ್ಯ ಮಾಡಿದ್ದೀನಿ. ಸೊ ಅದೇ ರೀತಿ 100% ಡಿಸೆಂಬರ್ ಒಳಗಡೆ ರಿಲೀಸ್ ಮಾಡ್ತೀನಿ.
ಸರ್, ನಾಯಕ ನಟರು ನೀವೇ, ನಿರ್ದೇಶನ ನಿಮ್ಮದೇ, ಪ್ರೊಡಕ್ಷನು ನಿಮ್ಮದೇ. ಹೇಗೆ ಮಾಡ್ತಿದ್ದೀರಾ ಹೇಗೆ ಸರ್?
ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಏಕೆಂದರೆ ನಮಗೆ ಗೊತ್ತಿರುತ್ತೆ ಅದ್ರ ಕತೆದು ಆಳ ಆಗಿರ್ಬೋದು, ಆ ಕ್ಯಾರೆಕ್ಟರ್ದು ಡೆಪ್ತ್ ಆಗಿರ್ಬೋದು, ಅದು ನಮಗೆ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ನಾನು ಮಾಡಿದ್ರೆ ಖಂಡಿತ ಅದು ಮುಂದಕ್ಕೆ ಬರುತ್ತೆ.
ಹ್ಞೂ.
ಸೊ ನಾನು ಬಂದ್ಬಿಟ್ಟು ಹೊಸಬ ಪ್ರೊಡ್ಯೂಸರು. ನಾವು ಬೇರೆ ಎಲ್ಲರನ್ನೂ ಹಾಕ್ಕೊಂಡು ಬೇರೆಯವ್ರನ್ನ ಸಾಕ್ತೀವಿ ಅಂತಂದರೆ ಕಷ್ಟ ಆಗುತ್ತೆ. ನಮ್ಗೇನು ಗೊತ್ತಿದೆ, ನಮ್ಮ ಚೌಕಟ್ಟಲ್ಲಿ ನಾವು ಏನು ಮಾಡ್ಬೋದು ಅದನ್ನು ಮಾಡಿದ್ರೆ ಖಂಡಿತ ಸಕ್ಸಸ್ ಆಗ್ತೀನಿ ಅನ್ನೋ ಧೈರ್ಯ ನನಗಿದೆ.